ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ ಮಾತಾಡ್ತಾ ಇದ್ದೀನಿ. ಹಾಸನ ಸರ್ಕಲ್ ಶಿವಕುಮಾರ ಸ್ವಾಮಿ ವೃತ್ತ ನಂದಿನಿ ಡೈರಿ ಆವರಣದ ಕಚೇರಿಯ ಬಳಿ ಕರ್ನಾಟಕ ಸರ್ಕಾರದ ವತಿಯಿಂದ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ಮಂಡಳಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀ ಪಿ ಸುಜ್ಞಾನಮೂರ್ತಿರವರು ಪ್ರಪ್ರಥಮ ಬಾರಿಗೆ ಇಂದು ತಿಪಟೂರಿಗೆ ಆಗಮಿಸಿದಾಗ ಅವರನ್ನು ಹಿರಿಯ ಸಂಪಾದಕ ಹಾಗೂ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್ ಅವರ ನೇತೃತ್ವದಲ್ಲಿ ಸ್ವಾಗತಿಸಲಾಯಿತು. ಕಲ್ಪತರು ಗ್ರ್ಯಾಂಡ್ ಹೋಟೆಲ್, ಬಿಎಚ್ ರಸ್ತೆ, ತಿಪಟೂರು ಇಲ್ಲಿನ ಸಭಾಂಗಣದಲ್ಲಿ ವಿಶೇಷವಾಗಿ ಆಹ್ವಾನಿಸಿ ತಿಪಟೂರು ತಾಲೂಕಿನ ವಿಶ್ವಕರ್ಮ ಸಮಾಜದ ವತಿಯಿಂದ ಅವರಿಗೆ ಸನ್ಮಾನಿಸಿ ಗೌರವಿಸಿ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಕನ್ನಡ ಸೋಮು, ಉಪಾಧ್ಯಕ್ಷರಾದ ಜಯಣ್ಣ, ಕಾರ್ಯದರ್ಶಿಗಳಾದ ದೇವೇಂದ್ರಾಚಾರ್, ಪತ್ರಕರ್ತರಾದ ಸತೀಶ್ ಮುಳ್ಳೂರು ಉಪಸ್ಥಿತರಿದ್ದರು. ಅವರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಅಧ್ಯಕ್ಷರಾದ ಪಿ ಸುಜ್ಞಾನಮೂರ್ತಿಯವರು ಮಾತನಾಡಿ, ನಾನು ನಮ್ಮ ವಿಶ್ವಕರ್ಮ ಸಮಾಜದಲ್ಲಿ ಏನೇ ಕುಂದು ಕೊರತೆ ಬಂದಲ್ಲಿ ಅದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಸರಿತೂಗಿಸುವ ವ್ಯವಸ್ಥೆ ನಿರ್ಮಾಣ ಮಾಡುತ್ತೇನೆ. ಮೊದಲು ವಿದ್ಯೆಗೆ ಆದ್ಯತೆ ನೀಡುತ್ತೇನೆ. ಕೆಲಸವಿಲ್ಲದೆ ಇರುವ ನಿರುದ್ಯೋಗಿಗಳಿಗೆ ಕೆಲಸ ನೀಡುವ ಬಗ್ಗೆ ಯೋಜನೆ ಕೈಗೊಳ್ಳುತ್ತೇನೆ. ನಮ್ಮ ಸಮಾಜದಲ್ಲಿ ಯಾವ ಯೋಜನೆಗಳು ಕೈ ತಪ್ಪಿರುವುದೋ ಆ ಎಲ್ಲ ಯೋಜನೆಗಳ ಬಗ್ಗೆ ಕ್ರಮ ಕೈಗೊಳ್ಳುತ್ತೇನೆ. ನಾನು ಸದಾ ನಿಮ್ಮೊಂದಿಗೆ ಇರುತ್ತೇನೆ ಎಂದು ಹಿತವಚನ ನೀಡಿದರು. ಈ ವೇಳೆ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಸರ್ವೇಶಾಚಾರ್ಯ, ಕೆಂಪಾಚಾರ್ಯ ಹಾಗೂ ವಿಶ್ವಕರ್ಮ ಸಹಕಾರ ಪತ್ತಿನ ಅಧ್ಯಕ್ಷರಾದ ನಾಗರಾಜಾಚಾರ್ಯ, ಉಪಾಧ್ಯಕ್ಷರಾದ ಶಿವಕುಮಾರ್, ಮಂಜುನಾಥಾಚಾರ್ಯ, ಗಿರೀಶ್, ನಿವೃತ್ತ ಶಿಕ್ಷಕ ರಾಜಣ್ಣ, ಶುಭ ವಿಶ್ವಕರ್ಮ ಮುಂತಾದ ಸಮಾಜದ ಮುಖಂಡರು ಹಾಜರಿದ್ದರು.
ಅಲೋಕೇಶನ್ ಆಗಿದೆ. ಅದರ ಪ್ರಕಾರ ಪ್ರತಿ ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗಳು ಎಷ್ಟು ಅರ್ಜಿ ಬಂದಿದೆ, ಅದರಲ್ಲಿ ಪ್ರಮುಖವಾಗಿ ವಿದ್ಯಾಭ್ಯಾಸಕ್ಕಾಗಿ ನನ್ನ ಮೊದಲ ಪ್ರಾಮುಖ್ಯತೆ. ಯಾರ್ಯಾರು ವಿದ್ಯಾರ್ಥಿಗಳು ಅವರ ಲೋನ್ ಅಪ್ಲೈ ಮಾಡಿದ್ದಾರೆ ಅವ್ರಿಗೆಲ್ಲ ಖಂಡಿತ ಎಲ್ಲರಿಗೂ ಪ್ರಥಮ ಆದ್ಯತೆ, ಅವ್ರಿಗೆ ಎಜು ಎಜುಕೇಷನ್ಗೋಸ್ಕರ ಪ್ರಥಮ ಆದ್ಯತೆ ಕೊಡ್ತೀನಿ. ನಂತರ ನಮ್ಮ ಕೈಗಾರಿಕೆ, ಗುಡಿ ಕೈಗಾರಿಕೆ, ನಮ್ಮ ಕುಲಕಸುಬು ಕುಲ ಕಸುಬಿಗೆ ಪ್ರೋತ್ಸಾಹಧನ, ನಂತರ ಆಮೇಲೆ ಗಂಗಾ ಕಲ್ಯಾಣ, ಮತ್ತು ನಮ್ಮಲ್ಲಿ ನಿರುದ್ಯೋಗಿಗಳಿದ್ದಾರೆ. ಆ ನಿರುದ್ಯೋಗಿಗಳಿಗೆ ಸ್ಕಿಲ್ ಪ್ರೋಗ್ರಾಮ್, ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿ ಅವ್ರಿಗೆ ಉದ್ಯೋಗ ಬರುವಂಥ. ಓಂ ನಮೋ ವಿಶ್ವಕರ್ಮಣ್ಯ.
ಈಗ ಸರ್ಕಾರದಿಂದ ಏನು ಬಡ್ಜೆಟ್ ಅಲೋಕೇಶನ್ ಆಗಿದೆ, ಅದರ ಪ್ರಕಾರ ಪ್ರತಿ ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗೂ ಎಷ್ಟು ಅರ್ಜಿ ಬಂದಿದೆ, ಅದರಲ್ಲಿ ಪ್ರಮುಖವಾಗಿ ವಿದ್ಯಾಭ್ಯಾಸಕ್ಕಾಗಿ ನನ್ನ ಮೊದಲ ಪ್ರಾಮುಖ್ಯತೆ. ಯಾರ್ಯಾರು ವಿದ್ಯಾರ್ಥಿಗಳು ಅವರ ಲೋನ್ ಅಪ್ಲೈ ಮಾಡಿರ್ತಾರೆ ಅವ್ರಿಗೆಲ್ಲ ಖಂಡಿತ ಎಲ್ಲರಿಗೂ ಪ್ರಥಮ ಆದ್ಯತೆ, ಅವ್ರಿಗೆ ಎಜು ಎಜುಕೇಷನ್ಗೋಸ್ಕರ ಪ್ರಥಮ ಆದ್ಯತೆ ಕೊಡ್ತೀನಿ. ನಂತರ ನಮ್ಮ ಕೈಗಾರಿಕೆ, ಗುಡಿ ಕೈಗಾರಿಕೆ, ನಮ್ಮ ಕುಲಕಸುಬು ಕುಲ ಕಸುಬಿಗೆ ಪ್ರೋತ್ಸಾಹಧನ, ನಂತರ ಆಮೇಲೆ ಗಂಗಾ ಕಲ್ಯಾಣ, ಮತ್ತು ನಮ್ಮಲ್ಲಿ ನಿರುದ್ಯೋಗಿಗಳಿದ್ದಾರೆ, ಆ ನಿರುದ್ಯೋಗಿಗಳಿಗೆ ಸ್ಕಿಲ್ ಪ್ರೋಗ್ರಾಮ್ಸ್, ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿ ಅವ್ರಿಗೆ ಉದ್ಯೋಗ ಬರುವಂಥ ಅಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀನಿ. ಹೇಳಿ.
ಮತ್ತೆ ಮುಂದಿನ ಕೊಡುಗೆಗಳು ನೀವು ಏನು ಕೊಡ್ತೀರಿ ಸರ್ ಸಮಾಜಕ್ಕೆ ಹೆಚ್ಚಿನದಾಗಿ? ಈಗ ನೀವು ಸರ್ಕಾರಕ್ಕೆ ಒತ್ತಾಯ ಮಾಡೋದಾದ್ರೆ ಏನು? ನಿಮ್ಮ ಸಮುದಾಯದಿಂದ ಒತ್ತಾಯ.
ಸರ್ಕಾರಕ್ಕೆ ನಮ್ಮದು ಪ್ರಮುಖ ಒತ್ತಾಯ ಒತ್ತಾಯ ಈಗ ನಮ್ಗೇನು ಬಡ್ಜೆಟ್ ಅಲೋಕೇಶನ್ ಆಗಿದೆ ಅದು ಸಾಕಾಗ್ತಾ ಇಲ್ಲ, ನಮಗೆ ಇನ್ನೂ ಹೆಚ್ಚಿನ ಅನುದಾನ ಕೊಡಿ ನಿಗಮಕ್ಕೆ ಅಂತ ನನ್ನ ಮೊದಲನೇ ಆದ್ಯತೆ.